G V Rao, C S R Director of Volvo Group. On behalf of uh, Volvo Group India and also the Narayana Hrudayalaya, we have uh, collaborated with Health and Family Welfare Department, Government of Karnataka, to bring this Wellness on Wheels. It's a first of its kind uh, specialized vehicle for uh, heart and uh, cancer preventive screening. So we have all the facilities for uh, heart screening, X-ray, echo, ultrasound, uh, E C G, doctor consultation, and for the cancer, uh, we have the the mammograph for the breast cancer, and also for diagnostic services, we have the blood cancer testing and all. So the prevention and early detection can save lives. With that objective, we have started this. So we are going around all the taluks and all the districts of the Karnataka. And uh, every day we are uh, covering around one hundred patients and uh, screening them for this. Everything is free of cost.
Devaraj Nayak G M ಅಂತೇಳಿ ನನ್ನ ಹೆಸರು, ನಾರಾಯಣ ಹೃದಯಾಲಯ, ಬೆಂಗಳೂರು. ಇವತ್ತು ನಾವು ವೆಲ್ನೆಸ್ ಆನ್ ವೀಲ್ ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ಈ ಬಂಗಾರಪೇಟೆಯಲ್ಲಿ ಈ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಮಾಡ್ಕೊಳ್ತಾ ಇದ್ದೀವಿ, ನಡೆಸ್ತಾ ಇದ್ದೀವಿ. ಇದು ಮೂಲ ಮೂಲ ಉದ್ದೇಶ ಏನಂದರೆ, ಗುಣಮಟ್ಟದ ಚಿಕಿತ್ಸೆ ಪ್ರತಿಯೊಬ್ಬ ಹಳ್ಳಿ ಗ್ರಾಮೀಣ ಪ್ರದೇಶದ ಜನರಿಗೆ ಸಿಗಬೇಕು ಅನ್ನೋ ಒಂದು ಉದ್ದೇಶದಿಂದ ನಾರಾಯಣ ಹೃದಯಾಲಯದ ದೇವಿ ಶೆಟ್ಟಿ ಅವರ ಆಶಯನೂ ಹೌದು, ಹಾಗೆ ವೋಲ್ವೋ ಕಂಪ್ನಿಯವರ ಆಶಯನೂ ಹೌದು. ಅದೇ ಉದ್ದೇಶಕ್ಕೆ ಆ, ನಾರಾಯಣ ಹೃದಯಾಲಯ ಮತ್ತು ವೋಲ್ವೋ ಸಹಯೋಗದೊಂದಿಗೆ ವೆಲ್ನೆಸ್ ಆನ್ ವೀಲ್ ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ಕಮ್ಯುನಿಟಿ ಹೆಲ್ತ್ ಕೇರ್ ಕ್ಲಿನಿಕ್ ಅಂತ ಒಂದು ನಾವು ಎಲ್ಲ ಪ್ರತಿಯೊಂದು ತಾಲೂಕಲ್ಲಿ ಕರ್ನಾಟಕದ ರಾಜ್ಯಾದ್ಯಂತ ನಾವು ನಡೆಸ್ತಾ ಇದ್ದೀವಿ. ಈಗ ಆಲ್ರೆಡಿ ಇಪ್ಪತ್ತೆರಡು ಕ್ಯಾಂಪ್ ಮಾಡ್ತಾ ಇದ್ದೀವಿ, ಮಾಡಿದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ ಸಂಪೂರ್ಣ ಕರ್ನಾಟಕ ಮೊದಲ ಹಂತದಲ್ಲಿ ತಾಲೂಕು ಲೆವೆಲನ್ನು ಕವರ್ ಮಾಡ್ತಾ ಇದ್ದೀವಿ. ಎರಡನೇ ಹಂತದಲ್ಲಿ ಹೋಬ್ಳಿ ಲೆವೆಲಲ್ಲಿ ಹೋಗಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ದೀವಿ. ಆ, ಈ ಇಂಥ ಕಾರ್ಯಕ್ರಮದಲ್ಲಿ ಗ್ರಾಮೀಣ ಪ್ರದೇಶ ಜನಗಳು, ಇಲ್ಲಿ ಆಶಾ ವರ್ಕರು, ಎಸ್ಪೆಷಲಿ ಆಶಾ ವರ್ಕರ್ಗೆ ಅವ್ರಿಗೆ ಜವಾಬ್ದಾರಿ ಜಾಸ್ತಿ ಇರುತ್ತೆ. ಅವರು ಯಾರಿಗೆ ಯ- ಯ- ಈ ರೀತಿ ಪ್ರಾಬ್ಲಮ್ ಇರುತ್ತೆ, ಆ, ಅಂಥವ್ರನ್ನ ಇಲ್ಲಿ ಕರ್ಕೊಂಬಂದರೆ ನಾವು ಇಲ್ಲಿ ಚೆಕಪ್ ಮಾಡ್ತೀವಿ. ಚೆಕಪ್ ಮಾಡಿದ್ಮೇಲೆ ಅವರಿಗೆ ಗುಣಮಟ್ಟದ ಅವರಿಗೆ ರಿಪೋರ್ಟ್ ಸಿಗುತ್ತೆ, ಕ್ವಾಲಿಟಿ ರಿಪೋರ್ಟ್ ಸಿಗುತ್ತೆ. ಅದ ಅದೇ ರಿಪೋರ್ಟ್ ಮೇಲೆ ಅವರು ನೆಕ್ಸ್ಟ್ ಫರ್ದರ್ ಟ್ರೀಟ್ಮೆಂಟ್ ತೊಗೋಬೋದು. ಎಲ್ಲರೂ ಬಳಸ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ, thank you.